ಶಿವರಾಮ್ ಅಂತ ಹೇಳಿ, ರಾಘವೇಂದ್ರ ಚವ್ಹಾಣ್ ಅಂತ ಹೇಳ್ಬೋದು. ಎಲ್ಲ ಲೈವ್ ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ ಆ್ಯಕ್ಚುಲಿ. ಇದು ಮಾಡಿದ ಉದ್ದೇಶ ಏನಂದ್ರೆ, ಲೈವ್ ಮಾಡಿದ ಉದ್ದೇಶ ಏನಂದ್ರೆ, ಜಾಯ್ನ್ ಆಗ್ಲತ್ತೀರಂತ. ಸೊ ಪ್ರತಿ ದಿನ ನಾನು 8 ಗಂಟೆಗೆ ನಿಮಗೆ ಲೈವ್ ಬರ್ತೀನಿ. ಇವತ್ತಿಂದು ಸ್ಟಾರ್ಟ್ ಆ್ಯಕ್ಚುಲಿ 8, 8:30 ಅಂತ ತಿಳ್ಕೊರಿ, 8:30 ಆಲ್ಮೋಸ್ಟ್ ಆಲ್. ಇದು ವಿಡಿಯೋ ಮಾಡಿದ್ದು ಲೈವ್ ಬಂದಿದ್ದು ಏನು ಉದ್ದೇಶ ಅಂದ್ರೆ, ನಾಳೆ ನಾನು ಒಂದು Farmers ಕಡೆ ಹೋಗ್ತಾ ಇದ್ದೀನಿ. ಅಂದ್ರೆ ಪ್ರೋಗ್ರೆಸಿವ್ ಫಾರ್ಮರ್ ಅವರು. ಪ್ರೋಗ್ರೆಸಿವ್ ಫಾರ್ಮರ್ ಅಂದ್ರೆ ಅವ್ರ ಕಡೆ ಏನಂದ್ರೆ ನುಗ್ಗೆಕಾಯಿ ಬೆಳೆಸ್ಯಾರ ಆ್ಯಕ್ಚುಲಿ ಅವ್ರು, ನಮ್ಮ ರೈತರು. ಅವ್ರ ಕಡೆ ನುಗ್ಗೆಕಾಯ್ದು ವಿಡಿಯೋ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಸೊ ನನಗೆ ಈ ವಿಡಿಯೋ ಒಳಗೆ ನಿಮ್ಮ ಥ್ರೋ ನನಗೆ ಕ್ವಶನರೀಸ್ ಬೇಕಂದ್ರೆ ನಿಮಗೆ ಏನು ಕ್ವಶನ್ಸ್ ಬೇಕಂತ ಹೇಳಿ, ಯಾಕಂದ್ರೆ ಆ ಕ್ವಶನ್ಸೇ ನಾನು ನಮ್ಮ ರೈತರಿಗೆ ಕೇಳಬೇಕಂತ ಉದ್ದೇಶದಿಂದ ಈ ವಿಡಿಯೋ ಮಾಡೀನಿ ಆ್ಯಕ್ಚುಲಿ. ಅದರೊಳಗೆ ನಿಮಗೆ ಏನೇನು ಕ್ವಶನ್ ಅಂದ್ರೆ ಅವ್ರು ಏನು ಮಾಡ್ಯಾರ, ನುಗ್ಗೆಕಾಯಿ ಬೆಳೆಸ್ಯಾರ ಆಲ್ರೆಡಿ ಆಲ್ಮೋಸ್ಟ್ ಅಲ್ಲೂ 8-10 ಎಕರೆ ಐತಿ. ಆಲ್ಮೋಸ್ಟ್ ಅಲ್ಲ ಒಂದು 5-6 ವರ್ಷದಿಂದ ಅವರು ನುಗ್ಗೆಕಾಯಿ ಬೆಳೆಸ್ತಾರ. ಅಂದ್ರೆ ಪ್ರೋಗ್ರೆಸಿವ್ ಫಾರ್ಮರ್ ಅದಾರ ಅವರು. ಸೊ ಅವ್ರ ಪ್ರೋಗ್ರೆಸಿವ್ ಫಾರ್ಮರ್ ಇದ್ದ ಸಲುವಾಗಿ ನಾವು ನಿಮ್ಮ ಥ್ರೋನೇ ನಿಮ್ಗೆ ಏನು ಕ್ವಶನ್ಸ್ ಬೇಕಂದ್ರೆ ನಾನು ಕೇಳ್ತೀನಿ. ನನ್ನ ಕಡೆ ಕ್ವಶನ್ಸ್ ಅದಾವ, ಆದ್ರೆ ನಮ್ಮ ರೈತರಿಗೂ ಏನು ಬೇಕು, ಯಾವ ಥರ ಕೇಳಬೇಕು ಅಂಥೇಳಿ ಉದ್ದೇಶದಿಂದ ಈ ವಿಡಿಯೋ ಮಾಡಿದ್ದೆ ಆ್ಯಕ್ಚುಲಿ. ಸೊ ಸ್ನೇಹಿತರೆ, ನಿಮ್ಮ ಸಪೋರ್ಟ್ ನನಗೆ ಬೇಕು. ಏನೇನು ವಿಡಿಯೋಸ್ ಕ್ವಶನ್ಸ್ ಏನೇನು ಕೇಳಬೇಕು ಅಂತೇಳಿ ಅದಕ್ಕೆ ನಾನು ಡೈರೆಕ್ಟ್ ನಿಮ್ಮ ಜೊತೆ ಇಂಟ್ರಾಕ್ಷನ್ ಮಾಡೋಕ್ಕೆ ನಾನು ಇದು ವಿಡಿಯೋ ಮಾಡೀನಿ. ನೀವು ನನಗೆ ಟೈಮ್ ಹೇಳ್ರಿ, ಅಂದ್ರೆ ನಿಮ್ದು ಡೈಲಿ ಅಂದ್ರೆ ಸುಮಾರು ನಾನು 7, 8 ಅಥವಾ 8:30 ಆ ಥರ ಟೈಮಿಂಗ್ ಇಟ್ಟೀನಿ. ಎಲ್ಲರೂ ಊಟ ಮುಗ್ದಿರ್ತದ ಅಂತ ಟೈಮ್ ಒಳಗೆ ಒಂದು ವಿಡಿಯೋ ಮಾಡಿದ್ರೆ ನಮ್ಮ ರೈತರ ಜೊತೆನೇ ಡೈರೆಕ್ಟ್ಲಿ ಇಂಟ್ರಾಕ್ಷನ್ ಮಾಡ್ಬೋದು ಅಂತೇಳಿ ಉದ್ದೇಶದಿಂದ ವಿಡಿಯೋ ಮಾಡ್ತಾ ಇದ್ದೀನಿ ಆ್ಯಕ್ಚುಲಿ. ಆಮೇಲೆ ಇದು ನೋಡ್ರಿ, ನಮ್ಮದು ಸಿಂಪಲ್ ಫಂಡ ಐತಿ. ಏನಂದ್ರೆ ನಾವು ವಿಡಿಯೋ ಮಾಡಿದ್ದು ನಮ್ಮದು ರೈತರಿಗೆ ಬೆನಿಫಿಟ್ ಆಗ್ಬೇಕಂತ ಹೇಳಿ, ಅದು ಬಿಟ್ಟು ಮತ್ತೇನಿಲ್ಲ. ನಮ್ಮ ರೈತರಿಗೆ ಬೆನಿಫಿಟ್ ಆಗಬೇಕು, ನಮ್ಮ ರೈತರದ್ದು ಇಳುವರಿ ಚೆನ್ನಾಗಿ ಬರಬೇಕು, ಅವ್ರದ್ದು ಖರ್ಚು ಕಡಿಮೆ ಮಾಡಬೇಕು ಅಂತ ಉದ್ದೇಶದಿಂದ ನಾವು ವಿಡಿಯೋ ಮಾಡೋದು ಆ್ಯಕ್ಚುಲಿ. ಸುಮ್ಮನೆ ನಾವು ಪೆಟ್ರೋಲ್ ಖರ್ಚು ಮಾಡಿಕೊಂಡು ಇಟ್ಟು ದೂರ ಹೋಗೋದು ಅದು ಸುಮ್ಮನೆ ಅದು ಯೂಸ್ ಆಗಿಲ್ಲ ಅಂದ್ರೆ ಅದು ವೇಸ್ಟ್, ಅದು ನಮ್ಮ ರೈತರಿಗೆ ಬೆನಿಫಿಟ್ ಆಗಿಲ್ಲ ಅಂದ್ರೆ. ಸೊ ಆ ಉದ್ದೇಶ ಸಲುವಾಗಿ ನಾವು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನಿಮ್ಮದು ನನಗೆ ಸಪೋರ್ಟ್ ಬೇಕಾಗತ್ತ, ಅದಕ್ಕೆ ಇದು ವಿಡಿಯೋ ಮಾಡ್ತಾ ಇದ್ದೀನಿ. ಅಥವಾ ನೀವು ನನಗೆ ಟೈಮ್ ಹೇಳ್ರಿ, ಈ ಟೈಮ್ ಒಳಗೆ ಮಾಡಮಂದ್ರೆ ಈ ಟೈಮ್ ಒಳಗೆ ಮಾಡ್ಬೋದು. ಬೆಳಗ್ಗೆ ಹೊತ್ತಿನಾಗ ಅಂದ್ರೆ ಬೆಳಗ್ಗೆ ಹೊತ್ತಿನಾಗೂ ಮಾಡ್ಬೋದು, ಸಂಜೆಗೆ ಟೈಮ್ ಅಂದ್ರೆ ಸಂಜೆಗೆ ಟೈಮ್. ಅಂದ್ರೆ ಡೈಲಿ ಇಂಟ್ರಾಕ್ಷನ್, ನಿಮ್ಮ ಜೊತೆ ಇಂಟ್ರಾಕ್ಷನ್ ಇರತ್ತೆ. ಮೀನ್ ವೈಲ್ ರೈತರದ್ದು ಏನಂದ್ರ ಏನೇನು ಕ್ವಶನರೀಸ್ ಕೇಳಬೇಕು, ಏನು ಕ್ವಶನ್ಸ್ ಕೇಳಬೇಕು, ನಿಮಗೆ ಏನು ಬೇಕು ಅದನ್ನು ಕೇಳ್ತೀವಿ. ಆಮೇಲೆ ಡೈಲಿ ಬೇಕಾದ್ರೆ ಒಂದು ಟಾಪಿಕ್, ಯಾವ್ದಾದ್ರು ಒಂದು ಟಾಪಿಕ್ ಇಟ್ಕೊಂಡು ಆ ಟಾಪಿಕ್ ಮೇಲೆ ನಾವು ಡಿಸ್ಕಷನ್ ಮಾಡ್ಬೋದು. ಅಂದ್ರೆ ಏನಾಗತ್ತಂದ್ರೆ ಇಲ್ಲಿಂದ ನಮ್ಮ ರೈತರ್ಲಿಂದ ಒಂದು ಉದ್ದೇಶದಿಂದ ಮಾಡ್ತಾ ಇದ್ವಿ. ಆ ಉದ್ದೇಶದಿಂದ ನಮ್ಮ ರೈತರಿಗೂ ಬೆನಿಫಿಟ್ ಆಗತ್ತ, ಸೊ ಇಂಟ್ರಾಕ್ಷನ್ ಆಗತ್ತ, ಆಮೇಲೆ ಅದು ಒಂದ್ ಮತ್ಲಬ್ ಏನಾರ ರಿಸಲ್ಟ್ನು ಆಗ್ತೈತೆ ಅಂತ ಹೇಳಿ ಉದ್ದೇಶದಿಂದ ವಿಡಿಯೋ ಮಾಡ್ತಾ ಇದ್ವಿ ಆಕ್ಚುಲಿ ಅದು. ಸೊ ನಿಮ್ ಸಪೋರ್ಟ್ ಬೇಕು, ನಿಮ್ ಪ್ರೋತ್ಸಾಹನೂ ಬೇಕು. Blocks fruit, hello sir, hello, thank you join ಆದಕ್ಕೆ thank you. Games, okay, thank you, hi hi. So ಈ ಉದ್ದೇಶದಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಸಪೋರ್ಟ್ ಬೇಕಾಗತ್ತ. ಸೊ ನನಗೆ ನಿಮ್ಮ ಕ್ವಶನರೀಸ್ ಬೇಕ್ರಿ, ನಿಮ್ಗೆ ಏನೇನು ಕ್ವಶನ್ಸ್ ಬೇಕು ರೈತರಿಗೆ, ಆಮೇಲೆ ಎದ್ರ ಮೇಲೆ ಟಾಪಿಕ್, ಯಾವ ಟಾಪಿಕ್ ಮೇಲೆ ನಾವು ವಿಡಿಯೋ ತಗೋಬೇಕಂತ ಹೇಳಿ. ಯಾಕಂದ್ರೆ ನಿಮ್ ಕುಂತಲ್ಲಿ ಎಲ್ಲ ನಮ್ ರಿಸಲ್ಟ್ ಬರ್ಬೇಕು, ಆ ಉದ್ದೇಶದಿಂದ ಮಾಡ್ತಾ ಇದ್ವಿ. ಯಾಕಂದ್ರೆ ನಂದು ಒಂದು ಈ ಪ್ರಯತ್ನದಿಂದ ನಮ್ಮ ರೈತರು ಬೆನಿಫಿಟ್ ಆಗ್ಬೇಕಂತೇಳಿ ಉದ್ದೇಶದಿಂದ ಇದು ಮಾಡ್ತಾ ಇದ್ದೀನಿ, ಮತ್ತೇನಿಲ್ಲ. ಸೊ ಸಪೋರ್ಟ್ ಬೇಕಾಗತ್ತ, ಸಪೋರ್ಟ್ ಜೊತೆ ನಮ್ಮ ರೈತರದ್ದು ಇಂಟ್ರಾಕ್ಷನ್ ಬೇಕಾಗತ್ತ. ಯಾರು ಮಾಡ್ತಾರೋ ಮಾಡಲೋ ಗೊತ್ತಿಲ್ಲ, ಆದ್ರೆ ನಾನು ಮಾಡ್ತೀನಿ, ನಮ್ಮ ರೈತರ ಸಲುವಾಗಿ ಮಾಡ್ತೀನಿ ಅಂತ ಉದ್ದೇಶದಿಂದ ವಿಡಿಯೋ ಮಾಡ್ತಾ ಇದ್ದೀನಿ, ಮತ್ತೇನಿಲ್ಲ. Prashant sir cold press oil machine ಬೇಕಂತ ಹೇಳ್ತಾ ಇದಾರೆ. ಡೆಫಿನೆಟ್ಲಿ ಸರ್, ಮಾಡೋಣ ಸರ್, ಮಾಡೋಣ ಮಷಿನರಿ ಜೊತೆ. ಸೊ ನನ್ನ ನಂಬರಿಗೂ ಕಾಲ್ ಮಾಡ್ಬೋದು ನೀವು, ನನ್ನ ನಂಬರಿಗೂ ವಾಟ್ಸಪ್ ಮಾಡ್ಬೋದು. 7353659555 ವಾಟ್ಸಪ್ನಾಗ ಮೆಸೇಜ್ ಮಾಡಿರಿ. ಇದರಿಂದ ನಿಮ್ಗೆ ಯಾವ ಕ್ವಶನ್ಸ್ ಬೇಕಲ್ಲ ಆ ಕ್ವಶನ್ಸ್ನು ನೀವು ಹೇಳ್ಬೋದು ಅಲ್ಲಿ. ಸೊ ಅದೇ ಕ್ವಶನ್ಸ್ ನಾನು ನಾಳೆ ಬೆಳಗ್ಗೆ ಸುಮಾರು 9 ಗಂಟೆ ಹೋಗ್ತಾ ಇದ್ದೀನಿ ನಮ್ಮ ರೈತರ ಕಡೆ. ಸೊ ಆ ರೈತರದ್ದು ಇಂಟ್ರಾಕ್ಷನ್ನಾಗ ಕ್ವಶನರೀಸ್ ಅಂದ್ರೆ ಅವ್ರು ಸ್ಪೆಷಲಿ ನುಗ್ಗಿಕಾಯಿ ಬೆಳೆಸಾರ, ಆ ನುಗ್ಗಿಕಾಯಿ ಬೆಳೆಸಿದ್ ಯಾವ ಥರ ಬೆಳೆಸ್ತಾರ ಏನ್ ಅಂತ ಕೇಳಕ್ಕೆ ನಾ ಹೋಗ್ತಾ ಇದ್ದೀನಿ. ಸ್ಪೆಷಲಿ ಅದ್ರೊಳಗೆ ಏನಂದ್ರೆ ನನ್ನ ಕಡೆ ಕ್ವಶನರೀಸ್ ಅದಾವ, ಅದು ಬಿಟ್ಟು ನಿಮಗೆ ಏನಾದ್ರು ಕ್ವಶನ್ಸ್ ಕೇಳಬೇಕು ಅಂತ ಹೇಳಿದ್ರೆ ನನ್ನ ವಾಟ್ಸಪ್ ನಂಬರ್ 7353659555 ಕಾಲ್ ಮಾಡ್ರಿ ಅಥವಾ ಮೆಸೇಜ್ ಮಾಡ್ರಿ. ಬೆಸ್ಟ್ ಅಂದ್ರೆ ಮೆಸೇಜ್ ಮಾಡ್ರಿ. ಸೊ ಇದರಿಂದ ನಿಮ್ಮ ಕ್ವಶನರೀಸ್ ನಂತರ ಅವ್ರಿಗೆ ಕೇಳ್ತೀನಿ, ನಿಮ್ಮ ಕ್ವಶನ್ಸ್ ಆನ್ಸರ್ ಬಂದಾಗ ಆಗತ್ತ. ಆಮೇಲೆ ರೈತರ ನಮಗೂ ಒಂದು ಫೀಡ್ಬ್ಯಾಕ್, ಒಂದು ನಿಮ್ದು ಸರ್ವಿಸ್ ಕೊಟ್ಟಂಗೂ ಆಗತ್ತ ಅಂತ ಹೇಳಿ ಇದು ಮಾಡ್ತಾ ಇದ್ದೆ, ಮತ್ತೇನಿಲ್ಲ. ಸ್ಪೆಷಲಿ ನುಗ್ಗಿಕಾಯಿ ಅದ, ನುಗ್ಗಿಕಾಯಿ ಮೇಲೆ. ಆಮೇಲೆ ನಿಮಗೆ ಬೇಕಾದ್ರೆ ನಾಳೆ ಒಂದು ಟಾಪಿಕ್ ಅಂದ್ರೆ ನಾಳೆ ಒಂದ್ ಸುಮಾರು ಒಂದು 7 ಗಂಟೆಗೆ ಹಂಗ ಒಂದ್ ನಿಮ್ ಟಾಪಿಕ್ ಏನಂದ್ರ ನಮ್ದು ಕಬ್ಬಿನೊಳಗ ಇದು ಏನಂತಾರ ಎಳ್ಳು ಯಾವ ಥರ ಆಗ್ಬೇಕಂತ ಹೇಳಿ ನಿಮಗೆ ಟಾಪಿಕ್ ಬೇಕಂದ್ರೆ ನಾವು ನಾಳೆ ಆ ಟಾಪಿಕ್ ಮೇಲೆ ಡಿಸ್ಕಷನ್ ಮಾಡೋದು. ಯಾವ ಥರ ಆಗ್ಬೇಕು, ಏನಿಲ್ಲ, ಯಾವ ಇಳುವರಿ, ಎಷ್ಟು ಖರ್ಚ ಬರ್ತದ, ಯಾವ ತಳಿ ಯಾವ ಥರ ಆಗ್ಬೇಕಂತ ನಿಮಗೆ ಬೇಕಂದ್ರೆ ನಾಳೆ ಸಂಜೆ ಹೊತ್ನಾಗೂ ಅದ್ರ ಮೇಲೆ ಡಿಸ್ಕಷನ್ ಮಾಡೋಣ. ಸೊ ಡೈರೆಕ್ಟ್ಲಿ ನಿಮ್ಮ ಜೊತೆ ಇಂಟ್ರಾಕ್ಷನ್ ಮಾಡ್ದಂಗೆ ಆಗತ್ತ, ಆಮೇಲೆ ನಮ್ಮ ರೈತರು ಬೆನಿಫಿಟ್ ಮಾಡ್ದಂಗೆ ಆಗುತ್ತೆ ಸ್ನೇಹಿತರೆ.
ಸೊ ನಿಮ್ದು ಸಜೆಷನ್ ಬರಲಿ, ನಿಮ್ಮ ಮೆಸೇಜ್ ಕಮೆಂಟಲ್ಲಿ ನಿಮ್ದು ಕ್ವಶನ್ಸ್ ಮೆಸೇಜ್ ಮಾಡ್ರಿ. ನೀವು ಇಂಗ್ಲೀಷ್ ಮಾಡ್ಬೋದು, ಹಿಂದಿ ಮಾಡ್ಬೋದು, ತೆಲುಗುನು ಮಾಡ್ಬೋದು, ಮರಾಠಿನೂ ಮಾಡ್ಬೋದು, kannadaನೂ ಮಾತಾಡ್ಬೋದು, ಆಗ್ಬೋದು ಸ್ನೇಹಿತರೆ. ಸೊ ಲ್ಯಾಂಗ್ವೇಜ್ ಬೇರೆ ಏನಿಲ್ಲ, ಆಲ್ಮೋಸ್ಟ್ ಒಂದು ಸುಮಾರು 6-7 ಲ್ಯಾಂಗ್ವೇಜ್ ಹಾಕ್ಬೋದು ನೀವು. English, Hindi, Kannada, Telugu, Marathi, ಇವು 5 ಲ್ಯಾಂಗ್ವೇಜ್ ಆಲ್ಮೋಸ್ಟ್ ಆಲ್ ನೀವು ಬರ್ತದಂದ್ರೆ ಅದು ಹಾಕ್ರಿ 5 ಲ್ಯಾಂಗ್ವೇಜ್ನಾಗ ಕ್ವಶನರೀಸು, ಅದು ಏನು ಪ್ರಾಬ್ಲಮ್ ಇಲ್ಲ. ಆಮೇಲೆ ಇಂಥ ವಿಡಿಯೋ ನಿಮಗೆ ಬೇಕಂದ್ರೆ ಡೈಲಿ ಇಂಥ ನಿಮ್ಮ ಜೊತೆ ಇಂಟ್ರಾಕ್ಷನ್ ಮಾಡಕ್ಕೆ ನನಗೂ ಖುಷಿ ಆಗುತ್ತೆ. ಸೊ ಡೈಲಿ ಒಂದು ಟಾಪಿಕ್ ಮೇಲೆ ನಾವು ಡಿಸ್ಕಷನ್ ಮಾಡ್ಬೋದು. ನಾವು ಆ ಟಾಪಿಕ್ ಮೇಲೆ ಡಿಸ್ಕಷನ್ ಮಾಡಿದ್ರೂ ನಮ್ಮ ರೈತರಿಗೂ ಬೆನಿಫಿಟ್ ಆಗತ್ತೆ ಅಂತ ಹೇಳಿ ತಿಳ್ಕೊತೀನಿ. ಸೊ ನನಗೆ ಹೇಳ್ರಿ ಯಾವ್ದು ಕ್ವಶನ್ಸ್ ಕೇಳಬೇಕು. ನಾಳೆ ನುಗ್ಗಿಕಾಯಿ ರೈತರ ಕಡೆ ಹೋಗ್ತಾ ಇದ್ದಾರೆ, ಪ್ರೋಗ್ರೆಸಿವ್ ಫಾರ್ಮರ್ ಅದ, ನುಗ್ಗಿಕಾಯಿ ಬೆಳೆಸ್ತಾರ, 10 ಎಕರೆ ನುಗ್ಗಿಕಾಯಿ ಹಾಕಿರೋರು. ಸೊ ಅವ್ರ ಹತ್ರ ನಿಮ್ಗೆ ಏನಾದ್ರು ಕ್ವಶನ್ಸ್ ಬೇಕಂದ್ರೆ ಹೇಳ್ರಿ, ಅದ ಕ್ವಶನ್ಸೇ ನಾನು ಅವರಿಗೆ ಕೇಳ್ತೀನಿ. ಅದು ಒಂದು. ಅದ್ರ ಜೊತೆ ನಿಮ್ಗೆ ಏನಾದ್ರು ಟಾಪಿಕ್ ಬಗ್ಗೆ ಡಿಸ್ಕಷನ್ ಮಾಡಬೇಕು ಅಂದ್ರೆ ಅದನ್ನು ಹೇಳ್ಬೋದು. ಆಕ್ಚುಲಿ ನಂದು ಪ್ರೊಫೆಷನಲ್ ಅಂದ್ರೆ ನಾನು agriculture ಇಂಜಿನಿಯರು, ನಂದು BTech MTech agriculture engineering ಒಳಗಾಗತ್ತಿ. ಆಮೇಲೆ ಆಲ್ಮೋಸ್ಟ್ ನನ್ನ ಎಕ್ಸ್ಪೀರಿಯನ್ಸ್ ಬಂದ್ಬಿಟ್ಟು ನಾನು ಆಲ್ಮೋಸ್ಟ್ ಆಲ್ 13 ವರ್ಷ ಎಕ್ಸ್ಪೀರಿಯನ್ಸ್ ಇದೆ, ಸ್ಪೆಷಲಿ agriculture ಸೆಕ್ಟರ್ದಲ್ಲಿ, ಅಂದ್ರೆ ಸ್ಪೆಷಲಿ agriculture ರಿಸರ್ಚ್ ಒಳಗೆ. ಸೊ ನಮ್ದು ಉದ್ದೇಶ ಒಂದು ಟ್ರೈ ಏನಂದ್ರೆ ನಮ್ದು ಓದಿದ್ದು, ನಮ್ಮ ಎಕ್ಸ್ಪೀರಿಯನ್ಸ್ ನಮ್ಮ ರೈತರಿಗೆ ಬೆನಿಫಿಟ್ ಆಗ್ಬೇಕಂತ ಹೇಳಿ ವಿಡಿಯೋ ಮಾಡ್ತಾ ಇದ್ವಿ, ಮತ್ತೇನಿಲ್ಲ. ಸೊ ಅದು ಒಂದು. ಆಮೇಲೆ ಮುಂದೆ ಬರೋ ದಿವಸದಲ್ಲಿ ಪ್ರೋಗ್ರೆಸಿವ್ ಫಾರ್ಮರ್ ಜೊತೆ ಮುಂದೆ ನಿಮ್ ಸಪೋರ್ಟ್ ಇತ್ತಂದ್ರೆ ನಾವು ನಮ್ಮ ಸೈಂಟಿಸ್ಟ್ಗಳು ಅದಲ್ಲ ಅವ್ರ ಜೊತೆ ಇಂಟ್ರಾಕ್ಷನ್ ಮಾಡ್ಬೋದು, ನಮ್ದು KVKS ಅದಲ್ಲ ಅವ್ರ ಜೊತೆ ಇಂಟ್ರಾಕ್ಷನ್ ಮಾಡ್ಬೋದು, ಡೈರೆಕ್ಟ್ ಇಂಟ್ರಾಕ್ಷನ್. ನಿಮ್ದು ಹಿಂದೆ ಬೆಂಬಲ ಇದ್ದರೆ ನಾವು ನಮ್ಮ ಫ್ರಂಟ್ ಫೇಸ್ ನಾವು ತಗೊಂಡು ಸಪೋರ್ಟ್ ಮಾಡ್ಬೋದು. ಅದೇ ಉದ್ದೇಶದಿಂದ ನಾವು ವಿಡಿಯೋಗಳು ಮಾಡ್ತಾ ಇದ್ವಿ, ನಮ್ಮ ರೈತರಿಗೂ ಬೆನಿಫಿಟ್ ಆಗ್ಬೇಕಂತ ಹೇಳಿ. ಸೊ ನಿಮ್ ಕ್ವಶನರೀಸ್ ಏನಿರ್ತದೆ ಕ್ವಶನ್ಸ್ ಕೇಳ್ಬೋದು ನಮಗೆ. ಆಗಿಲ್ಲ ಅಂದ್ರೆ ನನ್ನ ನಂಬರಿಗೆ ವಾಟ್ಸಪ್ ಮಾಡ್ರಿ 7353659555ಗೆ. ಸೊ ನಿಮ್ದು ಕ್ವಶನ್ಸ್ ಕೇಳ್ಬೋದು. ಆಮೇಲೆ ನಿಮಗೆ ಯಾವ ಟಾಪಿಕ್ ಮೇಲೆ ವಿಡಿಯೋಸ್ಗಳು ಬೇಕು ಅದು ಒಂದು ಹೇಳ್ರಿ ನನಗೆ. ಅಂದ್ರೆ ಎದ್ರ ಬಗ್ಗೆ ನಿಮ್ಗೆ ವಿಡಿಯೋಸ್ಗಳು ಬರಬೇಕು, ರೈತರದ್ದು ಯಾರು ರೈತರದ್ದು ಇಂಟ್ರಾಕ್ಷನ್ ಇತ್ತಂತ ಅದು ಹೇಳ್ರಿ. ಅಥವಾ ನಿಮ್ ಕಡೆ ಯಾರಾದ್ರೂ ಪ್ರೋಗ್ರೆಸಿವ್ ರೈತರದ್ದು ಕಾಂಟ್ಯಾಕ್ಟ್ ನಂಬರ್ ಇದ್ರೆ ನನ್ನ ನಂಬರಿಗೆ ಮೆಸೇಜ್ ಮಾಡಿ 7353659555ಗೆ. ಸೊ ಅವ್ರ ನಂಬರ್ನು ನಾವು ಅವ್ರ ಕಡೆನೂ ಹೋಗಿ ಅವ್ರ ಜೊತೆ ಇಂಟ್ರಾಕ್ಷನ್ ಮಾಡ್ತೀವಿ, ಯಾವ ಥರ agriculture ಮಾಡ್ತಾರ, Farming ಮಾಡ್ತಾರ ಅಂತ ಹೇಳಿ. ಸೊ ಅದು ಒಂದು, ಮತ್ತೇನಿಲ್ಲ. ಪ್ರಶಾಂತ್ ಸರ್ ಅವರು already cold press oil machine ಬೇಕಂತ ಹೇಳ್ತಿದ್ದಾರೆ. ಅದು ಒಂದು. ನಿಮಗೆ ಎಲ್ಲ agriculture ಸೆಕ್ಟರ್ದಲ್ಲಿ ನಿಮಗೆ ಏನಾದರೂ ಮಾಹಿತಿ ಬೇಕಂದ್ರೆ ಅದನ್ನು ಕೇಳ್ಬೋದು, ಮತ್ತೇನಿಲ್ಲ.
Okay sir, Shanth Kumar sir ಹೇಳಿದಾರೆ, ಹೊಲದ ವೇಸ್ಟ್ ಏನಿರ್ತದಲ್ಲ ಅದ್ರದ್ದು ಯಾವ ಥರ ಗೊಬ್ಬರ ಮಾಡ್ಬೇಕಂತ ಹೇಳಿ ಬಗ್ಗೆ ತಿಳಿಸ್ರಿ ಅಂತ ಹೇಳ್ತಾರೆ. Definitely sir, definitely Shanthakumar sir, ಇದ್ರ ಬಗ್ಗೆ ನಾವು ತಿಳಿಸ್ತೀವಿ. ಆಮೇಲೆ ಇದ್ರದ್ದು ಆಲ್ರೆಡಿ ನಾನೊಂದು ವಿಡಿಯೋನು ಮಾಡಿದ ರೈತರದ್ದು, ಇವ್ ನಮ್ಮ ಯೂಟ್ಯೂಬ್ ಚಾನಲ್ನಾಗೂ ಒಂದು ವಿಡಿಯೋ ಮಾಡಿದ, ಅಲ್ಲಿನೂ ನೀವು ನಮ್ಗೆ ಫಾಲೋ ಮಾಡ್ದ ಅಲ್ಲಿನೂ ಆಲ್ರೆಡಿ ಅದ ಲಿಂಕ್ ಒಳಗೆ. ಆತ ನೀವು ನನಗೆ ನನ್ನ ನಂಬರಿಗೆ ಮೆಸೇಜ್ ಮಾಡಿರಿ 7353659555. ನಾನು ಡೈರೆಕ್ಟ್ಲಿ ನಿಮ್ಗೆ ಲಿಂಕ್ನು ಕಳಿಸಿರ್ತೀನಿ ಸ್ನೇಹ ಸರ್. ಅದು ನೀವು ಅಲ್ಲಿಂದ ನೀವು ಡೈರೆಕ್ಟ್ಲಿ ಇದು ಮಾಡ್ಕೋಬೋದು, ಮತ್ತೇನಿಲ್ಲ. Try. Okay sir, Sharanappa ಸರ್ನು hi cry. Okay, small machine definitely sir, definitely definitely. Small weeder power weeder ಬಗ್ಗೆ ನಿಮ್ಗೆ ತಿಳಿಸ್ತೀನಿ ಸರ್ ಡೆಫಿನೆಟ್ಲಿ. ನೀವು ನನಗೆ ಒಂದು ಟೈಮ್ ಹೇಳ್ರಿ ಸರ್, ಯಾಕಂದ್ರೆ ಈಗೆಲ್ಲ ಮಕ್ಕೊಂಡಿರ್ತಾರೆ. ನನಗೆ ಆ ಟೈಮ್ನಾಗ ಬೇಕಂದ್ರೆ ನಾನು ಡೈಲಿ ನಿಮಗೆ ಬೇಕಾದ್ರೆ ನಮ್ಮ ಜೊತೆನೂ ರೈತರು ಬರ್ತಾರೆ. ಆ ಟೈಮ್ ಒಳಗೆ ಬೇಕಾದ್ರೆ ಮಧ್ಯಾಹ್ನ ಟೈಮ್ ಆಗಲಿ, ಆ ಟೈಮ್ನ ಒಳಗೆ ನಿಮ್ಗೆ ಡೈರೆಕ್ಟ್ ಇಂಡಕ್ಷನ್ನು ಮಾಡ್ಬೋದು. ಅಥವಾ ಸಂಜೆ ಹೊತ್ನಾಗ ಬೆಸ್ಟ್ ಅಂದ್ರೆ 7 ಗಂಟೆ ಹಂಗೆ ಆ ಟೈಮ್ ಒಳಗೆ ನಿಮ್ಮ ಜೊತೆನೂ ನಾವು ಇಂಟ್ರಾಕ್ಷನ್ ಮಾಡ್ತೀವಿ. ಒನ್ ಟಾಪಿಕ್, ಡೈಲಿ ಒಂದು ಟಾಪಿಕ್, ಆ ಟಾಪಿಕ್ ಮೇಲೆ ನಾವು ಡಿಸ್ಕಷನ್ ಮಾಡೋದು. Thank you sir, thank you. Shanthakumar sir video ನೋಡ್ಯಾರಂತ, thank you. ಇನ್ನು ಅವ್ರ ಕಡೆಯಿಂದ ಹೋಗ್ತೀನಿ ಸರ್, ಅವ್ರ ಕಡೆಯಿಂದ ಹೋಗ್ತೀವಿ. ಮತ್ತು ಬೇರೆ ರೈತರು ಏನು ವೇಸ್ಟ್ ಅವ್ರು ಡಿಕಂಪೋಸ್ ಮಾಡಿದ್ದು ಗೊಬ್ಬರ ಮಾಡಿದ್ದು ಏನು ಮಾಡ್ತಾರ ಅವ್ರದ್ದು ವಿಡಿಯೋ ಮಾಡ್ತೀವಿ ಸರ್. ಪ್ಲೇನ್ ಬೇರೆ ಈಗ ಸ್ಪೆಷಲಿ ಏನಂದ್ರೆ ನುಗ್ಗೆಕಾಯಿ ಸೀಸನ್ ನಡೀತದೆ ರೀ, ನುಗ್ಗೆಕಾಯಿ ಮೇಲೆ ಮಾಡ್ತಾಯಿದ್ವಿ. ಮುಂದೆ ಕಬ್ಬಿನ ಸೀಸನ್ ಅದ, ಕಬ್ಬಿನೂ ಬರ್ತದ, ಅದನ್ನು ಮಾಡ್ತೀವಿ. ಡೆಫಿನೆಟ್ಲಿ ಮಾಡ್ತೀವಿ ಸರ್, ಮಾಡ್ತೀವಿ. ಸ್ನೇಹಿತರೆ, ಈಗ ಆಲ್ಮೋಸ್ಟ್ ಅಲ್ಲಿ ಈಗ ಸುಮಾರು ಆಯ್ತು ರೀ, 9 ಗಂಟೆಗೆ ಆಯ್ತು. ನಾನೀಗ ಲೈವ್ ಆಫ್ ಮಾಡ್ತೀನಿ. ಸ್ಪೆಷಲಿ ಹೇಳ್ಬೇಕಂದ್ರೆ ಇದು ನಿಮಗೆ ಇದು ವಿಡಿಯೋ ನೋಡಿದ್ರೆ ನನಗೆ ಮೆಸೇಜ್ ಮಾಡಿರಿ, 7353659555 ಮೆಸೇಜ್, ವಾಟ್ಸಪ್ನಾಗ ಮೆಸೇಜ್ ಮಾಡಿರಿ. ನಿಮಗೆ ಏನಾದರೂ ಕ್ವಶನ್ಸ್ ಕೇಳಬೇಕಂದ್ರೆ. ನಾನು ನಾಳೆ ನುಗ್ಗಿಕಾಯಿ ರೈತರು ಏನು ಬೆಳೆಸತ್ತಾರಲ್ಲ, ಪ್ರೋಗ್ರೆಸಿವ್ ಫಾರ್ಮರ್ ಅದಾರ, ಆ ಪ್ರೋಗ್ರೆಸಿವ್ ಫಾರ್ಮರ್ ಮೇಲೆ ಅವ್ರ ಜೊತೆ ಇಂಟ್ರಾಕ್ಷನ್ ಮಾಡಕ್ಕೆ ಹೊಂಟೀನಿ. ಅವ್ರು ಆಲ್ಮೋಸ್ಟ್ ಅಲ್ಲಿ ಸುಮಾರು 5 ವರ್ಷದಿಂದ ನುಗ್ಗಿಕಾಯಿ ಮಾಡ್ತಾರೆ, ಅದಕ್ಕೆ ಹೆಚ್ಚಿಗೆ ಮಾಡ್ತಾರೆ. ಅವ್ರದ್ದು ಎಕ್ಸ್ಪೀರಿಯನ್ಸು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆಮೇಲೆ ನಿಮ್ಮ ಕ್ವಶನರೀಸ್ ಏನೇನು ಬೇಕು ಅದನ್ನು ನಾನು ಮೆಸೇಜ್ ಮಾಡಿರಿ, ವಾಟ್ಸಪ್ನಾಗ ಮೆಸೇಜ್ ಮಾಡಿರಿ. ಅದೇ ಕ್ವಶನ್ಸ್ ಅವ್ರಿಗೂ ಕೇಳ್ತೀನಿ. ನನಗನ್ನು ಕ್ವಶನ್ಸ್ ಅದಾವ, ನಿಮ್ದು ಕ್ವಶನ್ಸ್ ಏನು ಐತೆ ಅಂದ್ರೆ ಅದನ್ನು ಕೇಳ್ಬೋದು ಅಂತೇಳಿ ಇದು ವಿಡಿಯೋ ಮಾಡಿದ ಉದ್ದೇಶ, ಮತ್ತೇನಿಲ್ಲ. ಆಮೇಲೆ ನಾಳೆ 7 ಗಂಟೆಗೆ ಹಂಗೆ ಒಂದು ಟಾಪಿಕ್ ಮೇಲೆ, ಅಂದ್ರೆ ಶುಗರ್ ಕೇನ್ ಪ್ಲಸ್ ಎಳ್ಳು, ಶುಗರ್ ಕೇನ್ ಜೊತೆ ಎಳ್ಳು ಹಾಕ್ಬೇಕಾ ಹಾಕ್ಬಾರ್ದಾ, ಹಾಕ್ತಾರ ಯಾವ ಇಳುವರಿ, ಯಾವ ತಳಿ ಚೆನ್ನಾಗದ, ಎಲ್ಲಿ ಸಿಗತ್ತೆ ಬೀಜ, ಎಷ್ಟು ಪ್ರೈಸು, ಎಷ್ಟು ಹಾಕಬೇಕು, ಯಾವ ಥರ ಹಾಕ್ಬೇಕಂತ ಹೇಳಿ ನಿಮ್ಗೆ ನಾಳೆ ತಿಳಿಸ್ತೀನಿ ಸ್ನೇಹಿತರೆ. ಸೊ ಅದ್ರ ಬಗ್ಗೆ ಅದಕ್ಕಿಂತ ಮುಂಚೆ ಇದು ನಮ್ಮ ರೈತರ ಜೊತೆ ಶೇರ್ ಮಾಡ್ರಿ, ಅಂದ್ರೆ ವಿಡಿಯೋ ಲಿಂಕ್ ಶೇರ್ ಮಾಡ್ರಿ, ಅಂದ್ರೆ ಅವ್ರನ್ನೂ ಬರ್ತಾರೆ, ಜಾಯ್ನ್ ಆಗ್ತಾರ. ಅದೇ ಉದ್ದೇಶದಿಂದ ನಿಮಗೆ ಇದು ವಿಡಿಯೋ ಮಾಡಿದ್ರಿ. Thank you sir, thank you sir. I like your ತೊಗರಿ videos. Thank you sir, thank you. ಇನ್ನು ಮುಂದೆ ಮಾಡ್ತೀನಿ ಸರ್ ಡೆಫಿನೆಟ್ಲಿ. ನಿಮ್ಮ ಸಪೋರ್ಟ್ ಇತ್ತಂದ್ರೆ ನಾವು ಹೊಸ ಹೊಸ ವಿಡಿಯೋಸ್ಗಳು ಮಾಡ್ತೀವಿ, ಸ್ಪೆಷಲಿ agriculture ಸೆಕ್ಟರ್ ಮೇಲೆ, Farming ಸೆಕ್ಟರ್ ಮೇಲೆ. ಆಮೇಲೆ Farming ಒಳಗೆ ಯಾವ ಥರ ಬಿಸ್ನೆಸ್ ಮಾಡಬೇಕು, ನಮ್ಮ ರೈತರೇ ಬಿಸ್ನೆಸ್ ಮಾಡ್ಬೋದು ಅಂತ ಹೇಳಿ ಅದನ್ನು ಮಾಡ್ತೀವಿ. ಆಮೇಲೆ ಇನ್ನೊಂದೇನು ಅಂದ್ರೆ ಮುಂದೆ ಬರೋ ದಿವಸದಲ್ಲಿ ಭಾಳ ಕೆಲಸಗಳು ಅದಾವ, ನಿಮ್ಮ ಸಪೋರ್ಟ್ ಬೇಕಾಗತ್ತೆ ಸರ್, ಅಷ್ಟೇ, ಮತ್ತೇನಿಲ್ಲ. ಮಾಡೋಣ ಸರ್, ಎಲ್ಲ ಕೂಡಿ ಮಾಡೋಣ ಸರ್. ಸೊ thank you, Jai Hind. ಎಲ್ಲರ ನಮಸ್ಕಾರ ಹೇಳ್ತಾ ಇದು ಸ್ಟಾಪ್ ಮಾಡ್ತೀನಿ. Thank you so much.